ರಾಜ ರಾಜ ಯಾವುದು?
ನಗರದ ಪ್ರತಿಷ್ಠಿತ ಹಿಂದೂ ಮಹಾಸಭಾ ಗಣಪತಿ ಬಿಡ್ತಾ ಇದೆ. ನಾನು ರಾಜ್ಯ ಸರ್ಕಾರಕ್ಕೆ ತುಂಬ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ, ಇದನ್ನು ಗಂಭೀರವಾಗಿ ತಗೊಳ್ಳಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಲ್ಲಲ್ಲಲ್ಲಿ ಈ ಒಂದು ದುಷ್ಕೃತ್ಯ ಮಾಡ್ತಾರಂತ, ಗಲಭೆ ಉಂಟು ಮಾಡ್ತಾರಂತ ಈ ರಾಷ್ಟ್ರದ್ರೋಹಿಗಳಿಗೆ ಶಿವಮೊಗ್ಗ ಹಿಂದೂ ಮಹಾಸಭಾ ಗಣಪತಿನೂ ಕೂಡ ಒಂದು ಕೇಂದ್ರ ಆಗಬಾರ್ದು ಗಲಭೆಗೆ. ಸರ್ಕಾರ, ಪೊಲೀಸ್ ಇಲಾಖೆ ಏನೇನು ಕ್ರಮ ತಗೋಬೇಕು ಕ್ರಮ ತಗೊಳ್ಳೇಬೇಕು. ಶಿವಮೊಗ್ಗ ಜಿಲ್ಲಾ ಸುತ್ತಮುತ್ತಲು ಇಲ್ಲಿ ಬಂದಿರ್ ಬಂದಿರೋಂಥ ಅಕಸ್ಮಾತ್ ಕೇರಳದಿಂದ ಯಾರು ಬಂದಿದ್ದರೆ ಅಥವಾ ಬರೋ ಚಿಂತನೆ ಇದ್ದರೆ ಗಡಿ ಭಾಗದಲ್ಲಿ ಭದ್ರತೆ ಮಾಡಿಕೊಳ್ಳಿ. ಈ ದಿಕ್ಕಿನಲ್ಲಿ ಶಿವಮೊಗ್ಗ ಹಿಂದೂ ಮಹಾಸಭಾ ಗಣಪತಿ ಕೂಡ ಶಾಂತಿಯಿಂದ ಹೋಗ್ಬೇಕು. ಯಾಕೆಂದರೆ ಲಕ್ಷಾಂತರ ರಾಷ್ಟ್ರಭಕ್ತರು ಸೇರ್ತಾರೆ. ಇದನ್ನು ಗಲಭೆ ಉಂಟು ಮಾಡೋಂಥ ಪ್ರಯತ್ನವನ್ನು ಕ ಕೆಲವು ಕಿಡಿಗೇಡಿಗಳು ಮಾಡಬಹುದು. ಈ ದಿಕ್ಕಲ್ಲಿ ಸರ್ಕಾರ ಗಮನಿಸಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ನೋಡಿ, ಎಷ್ಟು ಮಟ್ಟಿಗೆ ಅಂತಂದರೆ ವಿಶ್ವ ಹಿಂದೂ ಪರಿಷತ್ ಬಜಲ ಬಜರಂಗ ದಳದ ಪ್ರಮುಖರು ಶರತ್ ಪಂಪಲ್ ಮತ್ತು ಪುನೀತ್ ಮಂಡ್ಯ ಜಿಲ್ಲೆ ನಾಗಮಂಗಲಕ್ಕೆ ಸಾಂತ್ವನ ಹೇಳಕ್ಕೆ ಹೋಗ್ತಾರೆ. ಅಲ್ಲಿ ಅನೇಕ ಹಿಂದೂಗಳ ಮೇಲೆ ಆಗಿರೋಂಥ ಅಂಗಡಿ ಸುಟ್ಟಾಗಿ ಸುಟ್ಟಿದ್ದಿರ್ಬೋದು, ಬೇರೆ ಎಲ್ಲದಕ್ಕೂ ಕೂಡ ಸಾಂತ್ವನ ಹೇಳಕ್ಕೆ ಹೋಗ್ತಾರೆ. ಬಿ ಸಿ ರೋಡಲ್ಲಿ ಈ ವಿಶ್ವ ಹಿಂದೂ ಪರಿಷತ್ನವರು, ಬಜರಂಗ ದಳದವರು, ಶರತ್ ಪಂಪಲ್ ಇರ್ಬೋದು, ಪುನೀತ್ ಇರ್ಬೋದು, ಅವ್ರ ತಾಕತ್ತಿದ್ರೆ ಇಲ್ಲಿ ಬರಲಿ ನೋಡೋಣ. ಜೊತೆಗೆ ಅವ್ರ ಮೆರವಣಿಗೆ ಅಲ್ಲಿ ಕೈ ಕಂಬ ಅಂತ ಒಂದು ಒಂದು ಏರಿಯಾ, ಅಲ್ಲಿ ಬರಲಿ ನೋಡೋಣ, ಸವಾಲು. ಏನು ಆ ಜಾಗ ಕೈಕಂಬ ಆಗಲಿ, ಆ ಬಿ ಸಿ ರೋಡ್ ಜಾಗ ಆಗಲಿ ಪಾಕಿಸ್ತಾನದಲ್ಲಿದೆಯಾ? ಇವ್ರು ಬರೋದು ಹಿಂದೂಸ್ತಾನದ ಜಾಗದ ಯಾವುದೇ ಭಾರತೀಯ ಅಲ್ಲಿ ಹೋಗೋಕ್ಕೆ ಅವಕಾಶ ಇಲ್ವಾ? ಇವತ್ತಿಡೀ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತಿನ ಎಲ್ಲ ಹಿಂದೂ ಸಮಾಜ ಆ ಬಿ ಸಿ ರೋಡ್ ಹೋಯ್ತು. ಗಲಾಟೆ ಆಗಿದ್ರೆ ಯಾರು ಜವಾಬ್ದಾರಿ? ಈಗ ಹಿಂದೂ ಸಮಾಜದ ಮೇಲೆ ಆಗ್ತಿದ್ರು ಕಾಂಗ್ರೆಸ್ ಸರ್ಕಾರ. ಕೊನೆಗೆ ಇವರೆಲ್ಲರೂ ಹೋಗಿ ಕೊನೆ ಪೊಲೀಸ್ನವ್ರ ಮನವಿ ಮೇಲೆ ಅಲ್ಲಿಂದ ವಾಪಸ್ ಬಂದಿದ್ದಾರೆ. ಯಾರೋ ಈ ರೀತಿ ಸವಾಲು ಹಾಕೋದ್ರಿಂದ ಒಬ್ಬನ ಮೇಲೇ ಎಫ್ ಐ ಆರ್ ಹಾಕಿದಾರಂತೆ, ಇನ್ನೊಬ್ಬ ಸಿಕ್ಕಿಲ್ಲಂತೆ. ಯಾವ ರೀತಿ ಈ ರೀತಿ ರಾಷ್ಟ್ರದ್ರೋಹಿ ಚಟುವಟಿಕೆಗಳು ಮಾಡ್ತಾರೆ ಅಂಥವ್ರನ್ನ ಒಂದು ನಿಮಿಷನೂ ತಡಿಬಾರ್ದು. ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ ಗಡಿಪಾರು ಮಾಡಿ ಏನೇನು ಮಾಡಬೇಕು ಅದನ್ನು ಮಾಡಬೇಕು. ಹಗುರವಾಗಿ ರಾಜ್ಯ ಸರ್ಕಾರ ಬಿಡುತ್ತೆ ಅಂತ ಗೊತ್ತಾಗಿರೋದ್ರಿಂದ ಈ ರೀತಿ ಸವಾಲು ಹಾಕ್ತಾರೆ, ಗಲಭೆನೂ ಮಾಡ್ತಾರೆ. ನಾನು ಅದಕ್ಕೋಸ್ಕರ ಹೇಳೋಕ್ಕೆ ಇಷ್ಟಪಡ್ತಾ ಇರೋದು, ಯಾವುದೇ ಕಾರಣಕ್ಕೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಹಿಂದೂಗಳ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ. ಶಾಂತಿಯಿಂದ ಇದ್ದಾರೆ ಅಂದರೆ ದೌರ್ಬಲ್ಯ ಅಲ್ಲ ಇದು. ಇಲ್ಲಿ ಎಸ್ ಡಿ ಪಿ I ಕಾರ್ಯಕ್ರಮ ಆಯಿತು ಶಿವಮೊಗ್ಗದಲ್ಲಿ. ಕೇರಳದಿಂದ ವ್ಯಾನಲ್ಲಿ ಬಂದರು, ಇಲ್ಲಿ ಕೊಚ್ಚೋದ್ರು. ಮಾರನೇ ದಿನ ಹೋಮ್ ಮಿನಿಸ್ಟರ್ ಬಂದರು. ಮಾರನೇ ದಿನ ಬಂದರೆ ಏನು ಲಾಭ ಆಗುತ್ತೆ? ಆ ಎಸ್ ಡಿ ಪಿ ಐನವರು ಇಲ್ಲಿಗೆ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಗಳು ಕೂಗಿದ್ರು, ಒಪ್ಕೊಂಡ್ರು ವಿಧಾನಸಭೆಯಲ್ಲಿ. ಆ ರಾಷ್ಟ್ರದ್ರೋಹಿಗಳನ್ನ ಹಿಡಿತೀವಿ, ಇವತ್ತಿನ ತನಕ ಹಿಡಿದಿಲ್ಲ. ನಾನು ಅದಕ್ಕೋಸ್ಕರ ಹೇಳಕ್ ಹೊರಟಿರೋದು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ರೆಲ್ಲರೂ ಕೂಡ ಅಣ್ಣ ತಮ್ಮಂದ್ರಂಗೆ ಬಾಳಿ ಬದುಕ್ತಾರಂಥ ರಾಜ್ಯ ಕರ್ನಾಟಕ. ಇಲ್ಲಿ ಕೋಮು ಸೌಹಾರ್ದ ಅನ್ನಂಥ ಹೆಸರಿನಲ್ಲಿ ರಾಷ್ಟ್ರದ್ರೋಹಿ ಮುಸಲ್ಮಾನರು ಮಾಡ್ತಾರಂಥ ದುಷ್ಕೃತ್ಯಕ್ಕೆ ಯಾವುದೇ ಕಾರಣಕ್ಕೂ ಬೆಂಬಲ ಕೊಡಬೇಡಿ. ಗಣಪತಿ ನಮ್ಮ ಆರಾಧ್ಯ ದೈವ. ಇಡೀ ದೇಶದಲ್ಲಿರಂಥ ಹಿಂದೂಗಳು ಒಟ್ಟಾಗಬೇಕು, ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಬೇಕು. ಈ ಉದ್ದೇಶವನ್ನು ಇಟ್ಕೊಂಡು ಸಾಮೂಹಿಕ ಗಣಪ ಗಣಪತಿಯನ್ನ ಕಾರ್ಯಕ್ರಮಗಳನ್ನ ವ್ಯವಸ್ಥೆ ಮಾಡಿದಂಥವ್ರು ನಮ್ಮೆಲ್ಲರೂ ಕೂಡ ಪೂಜ್ಯರಾದ ಬಾಲಗಂಗಾಧರ್ ತಿಲಕ್ ಅವರು. ಇಡೀ ದೇಶದಲ್ಲಿ ನಡೀತಾ ಇದೆ. ಇದನ್ನು ತಡ್ಕೊಳಕ್ಕೆ ಭಾಳ ಜನ ರಾಷ್ಟ್ರದ್ರೋಹಿಗಳಿಗೆ ಆಗ್ತಾ ಇಲ್ಲ. ನಾನು ಅದಕ್ಕೋಸ್ಕರ ರಾಜ್ಯ ಸರ್ಕಾರದ ಪಾತ್ರ ತುಂಬ ಜಾಸ್ತಿ ಇದೆ. ತಮ್ಮ ಇಲಾಖೆಯನ್ನು ಸಣ್ಣ ಘಟನೆ ಈ ರೀತಿ ಹಗುರವಾಗಿ ಮಾತಾಡೋಂಥ ಪ್ರಯತ್ನ ಮಾಡಬೇಡಿ. ಒಂದು ಮಾತ್ರ ಹೇಳಿ ತುಂಬ ಸ್ಪಷ್ಟವಾಗಿ ಹೇಳ್ತೀನಿ, ಪ್ರಧಾನಮಂತ್ರಿಗಳು ಹೇಳಿರೋಂಥ ಸಂದರ್ಭದಲ್ಲಿ ಇದನ್ನು ಹಗುರವಾಗಿ ತಗೋಬೇಡಿ. ಇದು ಶಿವಮೊಗ್ಗ ನಾಳೆ ಶಾಂತಿಯಿಂದ ನಡೆಯೋದಕ್ಕೆ ಆ ಹಿಂದೂಗಳು ಮುಸಲ್ಮಾನರು ಶಿವಮೊಗ್ಗದಲ್ಲಿ ಯಾವತ್ತೂ ಸಹಕಾರ ಕೊಟ್ಕೊಂಡು ಬಂದಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಕೇರಳದಿಂದ ಬಂದಂಥ ಮುಸಲ್ಮಾನರು ಈ ಬದುಕು ಮಾಡ್ತಾರೆ, ಇದ್ರ ಬಗ್ಗೆ ಹುಷಾರಾಗಿರಬೇಕು ಅನ್ನೋದನ್ನ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ, ವಿಶೇಷವಾಗಿ ಪೊಲೀಸ್ ಇಲಾಖೆಯನ್ನು ಕೊಡೋಕ್ಕೆ ಇಷ್ಟಪಡ್ತೇನೆ.